ಯುವಕರು ಕನ್ನಡ ಸಂಘಟನೆಗಳಲ್ಲಿ ಭಾಗವಹಿಸ್ಕೊತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ. ಭಾಗವಹಿಸೋದು ತುಂಬ ಮುಖ್ಯ ಅಲ್ಲ. ಕನ್ನಡ ಈಗಾಗಲೇ ನಮಗೆ ಚರಿತ್ರೆ ಓದಿದ್ರೆ ಗೊತ್ತಾಗುತ್ತೆ, ಕನ್ನಡ ನಾಡಿಗಾಗಿ, ಕನ್ನಡ ನೀರಿಗಾಗಿ, ಕನ್ನಡ ಭೂಮಿಗಾಗಿ ಎಷ್ಟೆಲ್ಲ ಹೋರಾಟಗಳಾಗಿದ್ದಾವೆ, ಎಷ್ಟೆಲ್ಲ ಸಂಘಟನೆ ಆಗಿದೆ, ಎಲ್ಲನೂ ನಾವು ಪುಸ್ತಕದಲ್ಲಿ ಓದ್ಬೋದು, ನೋಡ್ಬೋದು. ಈಗ ನಾವು ಅವರೆಲ್ಲ ಮಾಡಿ ನಮ್ಗೆ ಎಷ್ಟೋ ದಾರಿ ಕೊಟ್ಟೋಗಿದ್ದಾರೆ. ಆ ದಾರಿಯಲ್ಲಿ ನಾವು ಹೇಗೆ ನಡೀಬೇಕು ಅನ್ನೋದನ್ನು ಮೊದಲು ನಾವು ತಿಳ್ಕೋಬೇಕು. ಇವಾಗ ನಾವು ಸಂಘಟನೆಗೆ ಬರೋದು ಹೆಚ್ಚಲ್ಲ, ನಮ್ಮ ಸಣ್ಣ ಕನ್ನಡ ಸಾಹಿತ್ಯವನ್ನು ಓದಬೇಕು, ಪುಸ್ತಕಗಳನ್ನು ಅಧ್ಯಯನ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ನಮ್ಮ ಕನ್ನಡ ಸಾಹಿತ್ಯವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿಕೊಳ್ಳೋದಕ್ಕೆ ಮುಂದಾಗಬೇಕು ಅಂತ ನಾನು ಈ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಹರ್ಬಜಿಯವರು ಸಹ ತುಂಬ ಉತ್ಸಾಹಿಗಳಾಗಿದ್ದಾರೆ. ತುಂಬ ಚೆನ್ನಾಗಿ ಒಂದು ಸಂಘಟನೆಯನ್ನು ಅಚ್ಚುಕಟ್ಟಾಗಿ ಮುಂದೆ ನಡೆಸ್ತಾರೆ ಅಂತ ನನಗೆ ಒಂದು ನಂಬಿಕೆ ಇದೆ. ಅದೇ ರೀತಿಯಾಗಿ ಯುವಕರನ್ನು ಕೂಡ ಎಲ್ಲ ಒಟ್ಟುಗೂಡಿಸಿ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಮಾಡಲಿ, ನಮ್ಮ ಸಹಕಾರ ಯಾವತ್ತೂ ಅವ್ರಿಗಿರುತ್ತೆ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.